ಕಾಂಗ್ರೆಸ್ ಪಕ್ಷ ಎನ್ನುವಂಥದ್ದು ಅಂದು ನೆಹರು ಅವರ ಚಿಂತನೆಯಿಂದ ಪ್ರಾರಂಭವಾದಂತಹ ಕಾಂಗ್ರೆಸ್ಸು ಇಡೀ ದೇಶವನ್ನು, ಇಡೀ ಭಾರತವನ್ನು ಅತಿ ಭದ್ರವಾಗಿ ಕಟ್ಟಿದಂತಹ ಒಂದು ಯಶಸ್ಸಿಗೆ ಕಾರಣ ಆಗ್ತದೆ. ಅಂದು ಇಂದಿರಾ ಗಾಂಧಿಯವರು ಉಳುವವನೇ ಹೊಲದೊಡೆಯ ಎಂಬಂತಹ ಒಂದು ಕಾನೂನನ್ನು ತಂದಿದ್ದರಿಂದ ಇವತ್ತು 80% ಜನರಿಗೆ ಅವರ ಹೆಸರಲ್ಲಿ RTC ಇದೆ, ಮನೆ ಇದೆ. ಸ್ವಂತ ಸೂರು ಯಾವತ್ತಿದ್ರೂ ಕಾಂಗ್ರೆಸ್ನ ಕನಸು. ಹಾಗೆಯೇ ಅದರ ಮುಂದುವರಿದ ಭಾಗವೇ ಇವತ್ತಿನ ಗ್ಯಾರಂಟಿಗಳು. ಅಂದು ಪ್ರತಿಯೊಬ್ಬರಿಗೆ ಮನೆ ಕೊಟ್ಟರೆ ಇವತ್ತು ಪ್ರತಿಯೊಬ್ಬರ ಬದುಕನ್ನು ಹಸನುಗೊಳಿಸಬೇಕು, ಅದೇ ಅಭಿವೃದ್ಧಿ ಅನ್ನುವಂತಹ ಚಿಂತನೆ ಸದಾ ಕಾಂಗ್ರೆಸ್ ಪಕ್ಷದ. ಯಾವತ್ತಿದ್ರೂ ಕೂಡ ನಮ್ಮ ಉಸಿರು ಅಭಿವೃದ್ಧಿಯೇ. ಅಂತಹ ಸಂದರ್ಭದಲ್ಲಿ ಬಹುಶಃ ನಾವು ಇವತ್ತು ಕಳೆದ ಬಾರಿ ಚುನಾಯಿತರಾದಂತಹ 10 ವರ್ಷ ಕೇಂದ್ರದ ನಾಯಕರ ಮುಖ ನೋಡಿ ಶೋಭಾ ಕರಂದ್ಲಾಜೆ ಅವರನ್ನು ಆರಿಸಿ ಕಳಿಸಿದ್ದೇವೆ. ಆದರೆ ನಮ್ಮ ದುರದೃಷ್ಟ ಅಂದರೆ ಅವರು ಒಂದು ಕೃಷಿ ಸಚಿವರಾಗಿ, ಬಹುಶಃ ಬಹುದೊಡ್ಡ ಖಾತೆ ಇದು, ಕೃಷಿ ಸಚಿವರಾಗಿ ಇಲ್ಲಿ ಒಂದು ಕಾಲೇಜನ್ನು ಅವರಿಗೆ ಮಾಡುವಂತಹ ಅವಕಾಶವೂ ಇತ್ತು. ಆದರೆ ಅವರು ಅದರ ಬಗ್ಗೆ ಯಾವ ಗಮನವನ್ನು ಕೊಡಲಿಲ್ಲ. ಯಾಕಂದರೆ ಇವತ್ತು BSc agri ಅಂತಹ ಒಂದು ಕಾಲೇಜುಗಳಿಗೆ ಬಹಳಷ್ಟು ಡಿಮಾಂಡ್ ಇದೆ. ಕೃಷಿಕರಿಗೆ ನಿಜವಾಗಿಯೂ ಅಗತ್ಯ ಇರುವಂತಹ ಅಂತಹ ಶಿಕ್ಷಣ ಸಂಸ್ಥೆಯನ್ನು ಅವರು ಪ್ರಾರಂಭ ಮಾಡ್ಬೋದಿತ್ತು. ಆಹಾರ ಸಂಸ್ಕರಣ, ಅವರಿಗೆ ಹೆಚ್ಚುವರಿಯಾಗಿ ಆಹಾರ ಸಂಸ್ಕರಣಾ ಖಾತೆ ಕೂಡ ಸಿಕ್ತು. ಆದರೆ ಇಲ್ಲಿಯ ನಮ್ಮ ಭಾಗದ ಒಂದು ತೆಂಗಿನ ಬೆಳೆಗಾರರಿಗಾಗಲಿ ಯಾವುದೇ ರೀತಿಯಾದಂಥ ಪ್ರಯೋಜನ ಆಗಲಿಲ್ಲ. ಅದಕ್ಕಾಗಿ ಆದರೂ ನಮಗೊಂದು ಹೋರಾಟವನ್ನು ಅವರು ನೀಡಬಹುದಿತ್ತು. ಒಂದು ತೆಂಗು ಬೆಳೆಗಾರರಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನು ಕೊಡಿಸ್ಲಿಕ್ಕೆ ಪ್ರಯತ್ನನಾದರೂ ಮಾಡ್ಬೋದಿತ್ತು. ಅದನ್ನು ಕೂಡ ಅವರು ಮಾಡಲಿಲ್ಲ. ಕೇವಲ ಆವಾಗವಾಗ ಒಂದು ಪ್ರೆಸ್ ಮೀಟ್ ಮಾಡಲಿಕ್ಕೋಸ್ಕರ ಅವರ ಮುಖದರ್ಶನ ಆಯ್ತೆ ಹೊರತು ಬೇರೆ ಯಾವುದೇ ರೀತಿಯಾದ ಒಂದು ದರ್ಶನವನ್ನು ಭಾಗ್ಯ ಕೂಡ ನಮಗೆ ಸಿಗಲಿಲ್ಲ. ಆದರೆ ರಾಜ್ಯ ಸರ್ಕಾರ ಮಾತ್ರ ನಮ್ಮ 5 ಗ್ಯಾರಂಟಿ ಭಾಗ್ಯಗಳನ್ನು ಘೋಷಣೆ ಮಾಡಿ ಸರ್ಕಾರ ಬಂದ ಕೆಲವೇ ಕೆಲವು ತಿಂಗಳಲ್ಲಿ 5 ಭಾಗ್ಯಗಳನ್ನು ಜನರಿಗೆ ಮುಟ್ಟಿಸುವಲ್ಲಿ ಅತ್ಯಂತ ಹೆಮ್ಮೆಯಿಂದ ನಾವು ಹೇಳ್ತೇವೆ, ನುಡಿದಂತೆ ನಡೆದ ಸರ್ಕಾರ ನಮ್ಮದು. ಹಾಗಾಗಿ ನಾವಿವತ್ತು ಬಹಳ ಸಂತೋಷದಿಂದ ಮನೆ ಮನೆಗೆ ತೆರಳ್ತಾ ಇದ್ದೇವೆ. ಅದೇ ರೀತಿ ಕೇಂದ್ರ ಸರ್ಕಾರ ಕೂಡ, ನಮ್ಮ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದಲ್ಲಿ ಪಂಚನ್ಯಾಯ ಯೋಜನೆಯ ಮೂಲಕ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಮತ್ತು ಮನೆಯ ಯಜಮಾನ್ತಿಗೆ 1 ಲಕ್ಷ ರೂಪಾಯಿ ಹಣವನ್ನು ಕೊಡುವಂತಹ ಬಹುದೊಡ್ಡ ಯೋಜನೆ ಇದೆ. ಅದೇ ರೀತಿ ಶ್ರಮಿಕ ನ್ಯಾಯ ಇರ್ಬೋದು, ವಿದ್ಯಾರ್ಥಿಗಳಿಗಿರ್ಬೋದು, ಎಲ್ಲ ರೀತಿಯಾದಂತಹ ಪಂಚ ನ್ಯಾಯಗಳ ಘೋಷಣೆಯನ್ನು ಕೇಂದ್ರ ಸರ್ಕಾರ ಮಾಡಿದೆ. ಇವತ್ತು ನಾವು ಬಹಳ ಹೆಮ್ಮೆಯಿಂದ ಹೇಳ್ತೇವೆ, ನಾವು ಎಲ್ಲ ಕಾರ್ಯಕರ್ತರಿಗೆ ಬಹಳ ಸಂತೋಷದಿಂದ ಮನೆ ಮನೆಗೆ ಹೋಗಿ ನಾವು ನಮ್ಮ ಗ್ಯಾರಂಟಿಯನ್ನು ತಲುಪಿಸುವಲ್ಲಿ ಕೆಲವು ಕಡೆ ಸಮಸ್ಯೆ ಇದ್ದರೂ ಕೂಡ ಅದಕ್ಕೆ ಬೆನ್ನು ತಿರುಗಿಸಲಿಲ್ಲ. ನಾವು ಆ ಸಮಸ್ಯೆಯನ್ನು ಖಂಡಿತವಾಗಿ ಪರಿಹಾರ ಮಾಡ್ತೇವೆ. ಏನೇ ಇದ್ದರೂ ಕೂಡ ಯಾರು ನಿಜವಾದ ಫಲಾನುಭವಿಗಳು ಅವರಿಗೆ ನಮ್ಮ ಎಲ್ಲ 5 ಯೋಜನೆಗಳನ್ನು ತಲುಪಿಸುವಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಜಯಪ್ರಕಾಶ್ ಹೆಗಡೆಯವರ ನೇತೃತ್ವ ಹಾಗೂ ಉಳಿದ ನಮ್ಮ ಎಲ್ಲ ನಾಯಕರ ಸಹಕಾರದೊಂದಿಗೆ ಸದ್ಯದಲ್ಲಿ ಹೇಗೂ ನಮ್ಮ ಗ್ಯಾರಂಟಿಯು ಅನುಷ್ಠಾನ ಸಮಿತಿ ಕೂಡ ರಚನೆಯಾಗಿದೆ. ನಮ್ಮ ಜಿಲ್ಲೆಯ ಎಲ್ಲ ಸಮಸ್ಯೆಯ ಸಮಸ್ಯೆಯನ್ನು ಕೂಡ ನಾವು ಅದನ್ನು ಗಮನ ಹರಿಸಿ ಎಲ್ಲ ಫಲಾನುಭವಿಗಳಿಗೆ ನಾವು ಅದನ್ನು ತಲುಪಿಸಲಿಕ್ಕೆ ಖಂಡಿತವಾಗಿಯೂ ಪ್ರಯತ್ನವನ್ನು ಮಾಡ್ತೇವೆ. ಇಂತಹ ಸಂದರ್ಭದಲ್ಲಿ ನಮಗೆ ಅತ್ಯಂತ ಉತ್ತಮವಾದಂತಹ ಅಜಾತ ಶತ್ರು ಎಂದೇ ಹೆಸರಾದಂತಹ ಶ್ರೀಯುತ ಜಯಪ್ರಕಾಶ್ ಹೆಗಡೆಯವರು ನಮ್ಮ ಪಕ್ಷಕ್ಕೆ ಬಂದು ನಮ್ಮ ಒಂದು ಚೈತನ್ಯವನ್ನು, ಹೊಸ ಹುಮ್ಮಸ್ಸನ್ನು ಪಕ್ಷದ ಕಾರ್ಯಕರ್ತರಲ್ಲಿ ತುಂಬಿದ್ದಾರೆ. ಹಾಗಾಗಿ ಅತ್ಯಂತ ಒಂದು ಉತ್ತಮವಾದಂತಹ, ಒಂದು ಗೌರವಯುತವಾದಂತಹ ಒಂದು ನಮ್ಮ ವ್ಯಕ್ತಿಗಳಾದಂತಹ ಶ್ರೀಯುತ ಜಯಪ್ರಕಾಶ್ ಹೆಗಡೆಯವರನ್ನು ನಾವು ನಿಸ್ಸಂದೇಹವಾಗಿ ಎಲ್ಲರೂ ಕೂಡ ಒಂದೇ ಮನಸ್ಸಿನಿಂದ ಜಯಪ್ರಕಾಶ್ ಹೆಗಡೆಯವರು ಗೆಲ್ಲಬೇಕು ಅನ್ನುವಂತಹ ಒಂದೇ ಒಂದು ಸಂಕಲ್ಪದೊಂದಿಗೆ ನಾವಿವತ್ತು ಹೋರಾಟಕ್ಕಾಗಿ ಸಜ್ಜಾಗಿ ನಿಂತಿದ್ದೇವೆ. ಈ ಹೋರಾಟವನ್ನು ನಾವು ಮಾಡಿದ್ದೇವೆ ಕೂಡ. ಮಾನ್ಯ ಮತದಾರ ಬಾಂಧವರಲ್ಲಿ ವಿನಂತಿ, ನಮ್ಮ ಯೋಗ್ಯ ಅಭ್ಯರ್ಥಿಗಳಾದಂತಹ ಶ್ರೀಯುತ ಜಯಪ್ರಕಾಶ್ ಹೆಗಡೆಯವರಿಗೆ ತಾವು ಮತ ಹಾಕಬೇಕು. ಯಾಕಂದರೆ ಅವರು ಯಾವತ್ತೂ ಕೂಡ ಜನರ ಸಮಸ್ಯೆಗೆ ತಕ್ಷಣವಾಗಿ ಒಂದು ಸ್ಪಂದನೆ ಮಾಡಿದ್ದಾರೆ. ಕಾರ್ಯಕರ್ತರಿರ್ಬೋದು, ಯಾವುದೇ ಪಕ್ಷದ ಒಂದು ಜನರಿರ್ಬೋದು, ಅವರನ್ನು ಕೂಡ ಅವರು ಒಂದೇ ಒಂದು ದಿವಸ ಕೂಡ ನೀನು ಯಾವ ಪಕ್ಷಕ್ಕೆ ಸೇರಿದವ ಅಂತ ಕೇಳಿದವರಲ್ಲ. ಅಂತಹ ಒಂದು ಒಳ್ಳೆಯ ಅಭ್ಯರ್ಥಿಗೆ, ಒಳ್ಳೆಯ ರಾಜನೀತಿಜ್ಞ, ಒಳ್ಳೆಯ ಸಂಸದೀಯ ಪಟು, ಬಹುಶಃ ನಮಗೆ ಕಳಸಲಿ ಸಿಕ್ಕಿದವರು ಬರೀ ಕೇವಲ ಸಂಸತ್ ಸದಸ್ಯರಾಗಿದ್ದರು ಮಾತ್ರ. ಯಾಕಂದರೆ ಜಯಪ್ರಕಾಶ್ ಹೆಗಡೆಯವರಂತೂ ಅಂಥವರು ಸಿಕ್ಕಿದರೆ ಮಾತ್ರ ನಮ್ಮ ಸರ್ವತೋಮುಖ ಅಭಿವೃದ್ಧಿ ಸಾಧ್ಯ. ಯಾಕೆಂದರೆ ನಮ್ಮ ಉಡುಪಿ ಶೈಕ್ಷಣಿಕವಾಗಿ, ಹೋಟೆಲ್ ಉದ್ಯಮದಲ್ಲಿ ಮತ್ತು ಒಂದು ದೇವರ ಆರಾಧನೆಯಲ್ಲಿ ಜಗತ್ತಿಗೆ ಪ್ರಸಿದ್ಧವಾದಂಥದ್ದು ಮತ್ತು ಪ್ರವಾಸೋದ್ಯಮ, ಮೀನುಗಾರರು, ಇದು ಎಲ್ಲವೂ ಕೂಡ ಇಲ್ಲಿಯ ನಮ್ಮ ಕರಾವಳಿಯ ಭಾಗದಲ್ಲಿ ಅತ್ಯಂತ ಒಂದು ಚಾಲನೆಯಲ್ಲಿರುವಂತಹ ಸಮಸ್ಯೆಗಳು ಕೂಡ ಕೆಲವೊಂದಿಷ್ಟಿದೆ. ಅದಕ್ಕೆ ನಮಗೆ ಪರಿಹಾರ ಸಿಗಬೇಕಂತಾದರೆ ಜಯಪ್ರಕಾಶ್ ಹೆಗಡೆಯವರಂತಹ ಒಬ್ಬ ಸಂಸದೀಯ ಪಟುವಿನ ಅಗತ್ಯ ನಮ್ಮ ಭಾಗಕ್ಕಿದೆ. ಹಾಗಾಗಿ ತಾವೆಲ್ಲರೂ ಕೂಡ ಜಯಪ್ರಕಾಶ್ ಹೆಗಡೆಯವರಿಗೆ ಮತವನ್ನು ಕೊಡಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಜೊತೆಗೆ ಯಾವುದೋ ಕೇಂದ್ರ ನಾಯಕರ ಮುಖ ನೋಡಿ ಚಲಾವಣೆ ಮಾಡಿದ್ರಿಂದ ನಾವು ಬಹಳಷ್ಟು ಹಿಂದೆ ಹೋಗುವಂಥ ಪರಿಸ್ಥಿತಿ ಬಂತು. ಮಲ್ಪೆಯ ರಸ್ತೆಯನ್ನು ನೋಡಿರ್ಬೋದು, ಅಥವಾ ಇಂದ್ರಾಳಿ ಬ್ರಿಡ್ಜನ್ನು ನೋಡಿರ್ಬೋದು, ಸಂತೆಕಟ್ಟೆ ಬ್ರಿಡ್ಜನ್ನು ನೋಡಿರ್ಬೋದು. ಅನೇಕ ಅಪಘಾತಗಳು, ಸಾವು ನೋವುಗಳು ಈ ಭಾಗದಲ್ಲಿ ಸಂಭವಿಸಿದಾಗ ಕಳೆದ ಬಾರಿಯ ಸಂಸದರು ಈ ಕಡೆ ತಲೆ ಹಾಕಲಿಲ್ಲ. ಅವರು ಏನಿದ್ರು ಕೋಮು ಪ್ರಚೋದನೆಗಾಗಿ ಮಾತ್ರ ಇಲ್ಲಿಗೆ ಬಂದಿದ್ದು ಅಂತ ಹೇಳಲಿಕ್ಕೆ ಬಹಳಷ್ಟು ಬೇಸರ ಆಗ್ತದೆ. ನಮಗೆ ಖಂಡಿತವಾಗಿ ಕೋಮು ಗಲಭೆ ಸಾಕು, ನೆಮ್ಮದಿ ಬೇಕು. ನಮ್ಮ ಮಕ್ಕಳು ಇವತ್ತು ಕರಾವಳಿಯ ಮಕ್ಕಳು ಈ ಭಾಗದಲ್ಲಿಯೇ ಉಳಿಯಬೇಕು ಅಂತ ಆದರೆ ಅವರಿಗೆ ಒಳ್ಳೆಯ ಶಿಕ್ಷಣದೊಂದಿಗೆ ಒಳ್ಳೆಯ ಒಂದು ಉದ್ಯೋಗ ಕೂಡದ ಅವಶ್ಯಕತೆ ಇದೆ. ಅಂತಹ ಒಂದು ಉದ್ಯೋಗದ ಇಂಡಸ್ಟ್ರಿಗಳಿರ್ಬೋದು ಅಥವಾ ಬೇರೆ ಬೇರೆ ರೀತಿಯಾದಂತಹ ಇವತ್ತು ವ್ಯವಸ್ಥೆಗಳು ಇಲ್ಲಿ ಅಗತ್ಯ ಇದೆ. ಅದಕ್ಕೆಲ್ಲದಕ್ಕೆ ಕೂಡ ನಾವು ಖಂಡಿತವಾಗಿ ಜಯಪ್ರಕಾಶ್ ಹೆಗಡೆ ಅಂತಹ ಸಂಸದರು ಬಂದರೆ ನಾವು ಇಲ್ಲಿ ಅವೆಲ್ಲ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅವರು ಒಂದೇ ಒಂದು ದಿವಸ ಮನೆಯಲ್ಲಿ ಕೂತುಕೊಳ್ಳುವಂತಹ ವ್ಯಕ್ತಿಯಲ್ಲ, ಪಾದರಸದಂತೆ ಚುರುಕಾದಂತಹ ಶ್ರೀಯುತ ಜಯಪ್ರಕಾಶ್ ಹೆಗಡೆಯವರು ನಮ್ಮ ಸಂಸದರಾಗಿ ಆಗಬೇಕು. ನಮ್ಮ ಭಾಗವನ್ನು ಇನ್ನಷ್ಟು ಎತ್ತರಕ್ಕೆ ಏರಿಸಬೇಕು. ಇಡೀ ಪ್ರಪಂಚದಲ್ಲಿಯೇ ಉಡುಪಿ ಅಂದರೆ ಅದೊಂದು ಮಾದರಿ ಕ್ಷೇತ್ರವಾಗಬೇಕು ಅಂತಾದರೆ ಜಯಪ್ರಕಾಶ್ ಹೆಗಡೆಯವರಂತಹ ಸಂಸದೀಯ ಪಟುವಿನ ಅಗತ್ಯ ಈ ಭಾಗದ ಜನರಿಗಿದೆ. ಹಾಗಾಗಿ ಮಲೆನಾಡಲ್ಲಿ ಕೂಡ ವಿಶೇಷವಾಗಿ ಅಲ್ಲಿ ಕೃಷಿಕರಿದ್ದಾರೆ. ಹಾಗಾಗಿ ಅವರ ಸಮಸ್ಯೆಗಳನ್ನು ಕೂಡ ಪರಿಹರಿಸುವಂತಹ ನಮ್ಮ ಜಯಪ್ರಕಾಶ್ ಹೆಗಡೆಯವರಿಗೆ ತಾವೆಲ್ಲರೂ ಕೂಡ ಮತವನ್ನು ನೀಡಬೇಕು. ಜೊತೆಗೆ ನಮ್ಮ ಗ್ಯಾರಂಟಿಯನ್ನು ಮನೆ ಮನೆಗೆ ತಲುಪಿಸಲಿಕ್ಕೆ ಜಯಪ್ರಕಾಶ್ ಹೆಗಡೆಯವರಂತಹ ಒಬ್ಬ ಅತ್ಯುತ್ತಮ ಒಬ್ಬ ರಾಜಕೀಯ ನೇತೃಜ್ಞ, ರಾಜಕೀಯ ತಂತ್ರಜ್ಞ, ರಾಜನೀತಿಜ್ಞ ನಮಗೆ ಇವತ್ತು ಅವಶ್ಯಕತೆ ಇದೆ. ದಯವಿಟ್ಟು ತಾವೆಲ್ಲರೂ ಕೂಡ ಮತದಾನ ಮಾಡುವಾಗ ಸರಿಯಾಗಿ ಆಲೋಚನೆಯನ್ನು ಮಾಡಿ ಮತದಾನವನ್ನು ಮಾಡಿ. ಭಾವನೆಗಳಿಗೆ ಒಳಗಾಗಿ ನಮ್ಮ ಮುಂದಿನ 5 ವರ್ಷವನ್ನು ಅಭಿವೃದ್ಧಿ ವಂಚಿತರಾಗಿ ಮಾಡಬೇಡಿ. ನಮ್ಮ ಮಕ್ಕಳನ್ನು ಒಳ್ಳೆ ರೀತಿಯಿಂದ ಉಳಿಸಿಕೊಳ್ಳೋಣ. ಯಾವತ್ತಿದ್ರೂ ನಾವು ಶಿಕ್ಷಣ ಕ್ಷೇತ್ರದಲ್ಲಿ ಉಡುಪಿ ಮತ್ತು ದಕ್ಷಿಣ ಕನ್ನಡ ಪ್ರಥಮ ಮತ್ತು ದ್ವಿತೀಯ ಸ್ಥಾನದಲ್ಲಿಯೇ ಇರುವಂಥದ್ದು. ಅದನ್ನು ಸದಾ ಕಾಯ್ದಿಟ್ಟುಕೊಳ್ಳೋಣ. ಇಡೀ ಪ್ರಪಂಚಕ್ಕೆ ನಾವೊಂದು ಸಂದೇಶವನ್ನು ಸಾರೋಣ. ನಮ್ಮ ಭಾರತ ಅಂದರೆ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಇವೆರಡೂ ಕೂಡ ವಿಶ್ವದಲ್ಲಿಯೇ ಅತಿ ಮೌಲ್ಯಯುತ ಆಗಿರುವಂಥದ್ದು. ಆ ಮೌಲ್ಯಕ್ಕೆ ಚ್ಯುತಿ ಬಾರದ ರೀತಿಯಲ್ಲಿ ನಮ್ಮ ಸಂಸದರನ್ನು ಆಯ್ಕೆ ಮಾಡೋಣ. ದಿನಕ್ಕೊಂದು ಹೇಳಿಕೆ ನೀಡಿ ಕೋಮು ಗಲಭೆ ಮಾಡಿಸುವಂತಹ ಕರಾವಳಿಯ ಒಂದು ಪಾಕಶಾಲೆ ಎನ್ನುವಂಥದ್ದನ್ನು ನಾವು ಇದರಿಂದ ಹೊರಗಡೆ ಬರೋಣ. ನಾವು ಇವತ್ತು ಮನಸ್ಸನ್ನು ಮಾಡಬೇಕಾಗಿದೆ. ನಮ್ಮ ಗತ ವೈಭವೀಕರಣವನ್ನು ಪುನಃ ಇಲ್ಲಿ ಸ್ಥಾಪನೆ ಮಾಡಬೇಕಾಗಿದೆ. ಹಾಗಾಗಿ ಅಜಾತಶತ್ರು ಜಯಪ್ರಕಾಶ್ ಹೆಗಡೆಯವರಿಗೆ ತಾವೆಲ್ಲರೂ ಕೂಡ ಮತವನ್ನು ಚಲಾಯಿಸುವುದರ ಮೂಲಕ ಇದೇ ಬರುವ 26ರಂದು ಒಂದು ಐತಿಹಾಸಿಕ ವಿಜಯವನ್ನು ದಾಖಲಿಸಿ ಕರಾವಳಿಯನ್ನು ಮತ್ತೆ ಕಾಂಗ್ರೆಸ್ ಇಲ್ಲಿ ಬಾವುಟವನ್ನು ಹಾರಿಸಿ ಒಂದು ಉತ್ತಮವಾದಂತಹ ಸಂಸದೀಯ ಪಟುವನ್ನು ಆಯ್ಕೆ ಮಾಡಬೇಕು ಅಂತ ತಮ್ಮೆಲ್ಲರಲ್ಲಿ ವಿನಂತಿ. ಜಯಪ್ರಕಾಶ್ ಹೆಗಡೆಯವರಿಗೆ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ನೀಡಿ. ಧನ್ಯವಾದಗಳು.